Current ಇಲ್ಲದೆ ಎಷ್ಟೋ ಜನರು ಮನೆಯಲ್ಲಿ ಇದ್ಕೊಂಡು current ಇಲ್ಲ ಅಂತ ಹೇಳ್ಕೊಂಡು mescom ಸಿಬ್ಬಂದಿಗಳಿಗೆ ಹಿಡಿಶಾಪ ಆಗ್ತಾ ಇರ್ತಾರೆ. ಆದ್ರೆ ನಿಜಕ್ಕೂ ಕೂಡ ಮಳೆ ಮಳೆಗಾಲದಂತ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಒಂದು ಸವಾಲು ಇರುತ್ತೆ ಅನ್ನೋದನ್ನ ಈ ಚಿತ್ರಣ ನೋಡಿದ್ರೆ ಬಹುತೇಕರಿಗೆ ಗೊತ್ತಾಗುತ್ತೆ.
Chikkamagaluru ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಭಾರೀ ಮಳೆ. mudigere ತಾಲೂಕಿನ ಹಲವೆಡೆ ಧರೆಗೆ ಉರುಳಿವೆ ವಿದ್ಯುತ್ ಕಂಬಗಳು. ಬಿರುಗಾಳಿ ಮಳೆಗೆ ಹಾರಿ ಹೋಗಿವೆ ವಿದ್ಯುತ್ ಲೈನ್ಗಳು. ಬಾಳೂರಿನಲ್ಲಿ ವಿದ್ಯುತ್ ಕಂಬ ದುರಸ್ತಿ ಮಾಡೋದಕ್ಕೆ ಹರಸಾಹಸ. ಮಳೆ ಲೆಕ್ಕಿಸದೆ ದುರಸ್ತಿ ಮಾಡ್ತಾರೋ mescom ಸಿಬ್ಬಂದಿ. ಸ್ಥಳದಿಂದ public impact ground report.
Chikkamagaluru ಜಿಲ್ಲೆಯಲ್ಲಿ ಜೋರಾಗಿ ಮಳೆಯಾಗ್ತಿದೆ. ಅದರಲ್ಲೂ ಹೆಚ್ಚಾಗಿ ಮಲೆನಾಡು ಭಾಗಗಳಾದಂತಹ mudigere ಯ ಸುತ್ತಮುತ್ತ ಮಳೆ ಜೊತೆಗೆ ಬಿರುಗಾಳಿಯ ಆರ್ಭಟ ಜೋರಾಗಿರುವಂಥದ್ದು. ಹಾಗಾಗಿ ಕೇವಲ ಮರಗಳು ಮಾತ್ರವಲ್ಲ, ವಿದ್ಯುತ್ ಕಂಬ ಕಂಬಗಳು, ಟ್ರಾನ್ಸ್ಫರ್ಗಳು ಎಲ್ಲವೂ ಕೂಡ ಧರೆಗೆ ಉರುಳ್ತಿರುವಂಥದ್ದು. ಹಾಗಾಗಿ current ಇಲ್ಲದೆ ಎಷ್ಟೋ ಜನರು ಮನೆಯಲ್ಲಿ ಇದ್ಕೊಂಡು current ಇಲ್ಲ ಅಂತ ಹೇಳ್ಕೊಂಡು ಒಂದಷ್ಟು ಇಡೀ ಏನೊಂದು mescom ಸಿಬ್ಬಂದಿಗಳಿಗೆ current ನ ಏನು ಬರ್ತಿಲ್ಲ ಅಂತ ಹೇಳ್ಕೊಂಡು ಹಿಡಿಶಾಪ ಆಗ್ತಾ ಇರ್ತಾರೆ. ಆದರೆ ನಿಜಕ್ಕೂ ಕೂಡ ಮಳೆ ಮಳೆಗಾಲದಂಥ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಒಂದು ಸವಾಲು ಇರುತ್ತೆ ಅನ್ನೋದನ್ನ ಈ ಚಿತ್ರಣ ನೋಡಿದರೆ ಬಹುತೇಕರಿಗೆ ಗೊತ್ತಾಗುತ್ತೆ. ನೋಡಿ, ಮಳೆ ಬಂದಂಥ ಸಂದರ್ಭದಲ್ಲಿ ಒಂದು ಈ ರೀತಿಯಾಗಿ ವಿದ್ಯುತ್ ಲೈನ್ಗಳು ಬಿದ್ದಂಥ ಸಂದರ್ಭದಲ್ಲಿ ಅವುಗಳನ್ನು ಸರಿಪಡಿಸಬೇಕು, ದುರಸ್ತಿ ಮಾಡಬೇಕು ಅಂತ ಹೇಳಿದರೆ ಯಾವ ರೀತಿಯ ಸವಾಲು ಇರುತ್ತೆ ಅನ್ನೋದನ್ನ ಸದ್ಯ ಈಗ ನೋಡ್ತಿರ್ಬೋದು. ಮಳೆಯನ್ನು ಲೆಕ್ಕಿಸದೆ ಇಲ್ಲಿ mescomನ ಸಿಬ್ಬಂದಿಗಳೇನಿದ್ದಾರೆ ಅದನ್ನು ದುರಸ್ತಿಗೊಳಿಸುವಂತಹ, ಸರಿ ಮಾಡುವಂತಹ ಕೆಲಸದಲ್ಲಿ ನಿರತರಾಗಿರ್ಬೋದು. ನೀವು ನೋಡ್ತಿರ್ಬೋದು, ಸಾಮಾನ್ಯವಾಗಿ ಬಹುತೇಕರಿಗೆ ನಾವು ಮನೇಲಿರ್ತೀವಿ, ಟಿ ವಿ ನೋಡೋಕ್ಕಾಗ್ತಾ ಇಲ್ಲ, ಇನ್ನೇನೋ ಮೊಬೈಲಿಗೆ ಚಾರ್ಜ್ ಇಲ್ಲ, ಹಾಗೆ ಹೀಗೆ ಅಂತ ಹೇಳ್ಕೊಂಡು ಒಂದಷ್ಟು ಯಾತನೆಯನ್ನು ಪಡ್ತಾ ಇರ್ತೀವಿ. ಆದರೆ ಮರಗಳು ಬಿದ್ದಿರುವಂಥ ಸಂದರ್ಭದಲ್ಲಿ ಬಿರುಗಾಳಿಯ ಆರ್ಭಟಕ್ಕೆ ಈ ರೀತಿ ವಿದ್ಯುತ್ ತಂತಿಗಳು ನೆಲಕ್ಕೆ ಬಿದ್ದಂಥ ಸಂದರ್ಭದಲ್ಲಿ ಅವುಗಳನ್ನು ಸರಿಪಡಿಸ್ಬೇಕಂತ ಹೇಳಿದರೆ ಯಾವ ರೀತಿಯಾದಂಥ ಕಠಿಣ ಸವಾಲು ಇರುತ್ತೆ ಅನ್ನೋದನ್ನ ಈ ಚಿತ್ರಣವನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಅಂದರೆ ಇಲ್ಲಿಯ ಸಿಬ್ಬಂದಿಗಳು, ಅಧಿಕಾರಿಗಳು ಕೂಡ ಈ ಒಂದು ಸಂದರ್ಭದಲ್ಲಿ ಸುಮ್ಮನೆ ಕೂತಿರಲಿಲ್ಲ. ಅದಕ್ಕೆ ಬೇಕಾದಂಥ ಏನೇನೋ ಅವಶ್ಯಕತೆಗಳು ಇರುತ್ತೆ, ಯಾವ್ಯಾವ ರೀತಿ ಕೆಲಸ ಆಗಬೇಕು ಅವನ್ನೆಲ್ಲವನ್ನೂ ಕೂಡ ಮಳೆಯನ್ನು ಲೆಕ್ಕಿಸದೆ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇದೊಂದು ಉತ್ತಮ ಉದಾಹರಣೆ. ನಾನೀಗ ಏನೊಂದು mudigere ತಾಲೂಕಿನ ಬಣಕಲ್ ಅನ್ನುವಂಥ ಸಮೀಪ, ಬಣಕಲ್ಲಿನ ಬಾಳೂರು ಸಮೀಪ ಇರುವಂಥದ್ದು ನೀವು ನೋಡ್ತಿರ್ಬೋದು. ಇದು ಈ ರಸ್ತೆ ಏನಿದೆ ಕೊಟ್ಟಿಗೆಹಾರದಿಂದ ಈ ಕಡೆ ಬಾಳೆಹೊನ್ನೂರು, ಕಳಸ, ಹೊರನಾಡಿಗೆಲ್ಲ ಸಂಪರ್ಕವನ್ನು ಕಲ್ಪಿಸುತ್ತೆ. ಆದರೆ ಈ ರಸ್ತೆಯ ಪಕ್ಕದಲ್ಲೇ ಇರುವಂಥ ಒಂದು ಟ್ರಾನ್ಸ್ಫರ್ನಿಂದ ಇನ್ನೊಂದು ವಿದ್ಯುತ್ ಕಂಬಗಳಿಗೆ ಹೋ ವಿದ್ಯುತ್ ಕಂಬಗಳಿಗೆ ಏನೊಂದು ವಿದ್ಯುತ್ ಲೈನ್ ಹೋಗಿತ್ತು, ಅಲ್ಲಿ ಮಧ್ಯದಲ್ಲಿ ಮರ ಬಿದ್ದು ಈಗ ಸಂಪೂರ್ಣವಾಗಿ ಒಂದು ಒಂದು ಕಿಲೋಮೀಟರ್ ಅಷ್ಟು ದೂರ ಈ ರೀತಿಯಾಗಿ ವಿದ್ಯುತ್ ಲೈನ್ಗಳೇನಿದ್ದಾವೆ ಧರೆಗೆ ಉರುಳಿರುವಂಥದ್ದು. ನಿನ್ನೆ ಬಹುತೇಕರಿಗೆ ಗೊತ್ತಿದೆ, ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಳೆಯಾಗಿತ್ತು, ಬಿರುಗಾಳಿಯಾಗಿತ್ತು. ಸದ್ಯ ಈಗ ಅದನ್ನು ದುರುಪ ಏನೊಂದು ದುರಸ್ತಿಗೊಳಿಸುವಂಥ ಕೆಲಸವನ್ನು ಇಲ್ಲಿನ ಸಿಬ್ಬಂದಿಗಳು ಮಾಡ್ತಿರುವಂಥದ್ದು. ಬೆಳಗ್ಗೆಯಿಂದಲೂ ಕೂಡ, ಅಂದರೆ ನಿನ್ನೆಯಿಂದಲೂ ಕೂಡ ಈ ಕೆಲಸ ಪ್ರಗತಿಯಲ್ಲಿದೆ. ಆದರೂ ಕೂಡ ಈಗ ಸದ್ಯಕ್ಕೆ ಕ ಕಂಬವನ್ನು ಸರಿ ಮಾಡಿದ್ದಾರೆ. ಈಗ ಈ ಕನೆಕ್ಷನ್ ಕೊಡುವಂಥ ಪ್ರಕ್ರಿಯೆ, ಅಂತಿಮ ಹಂತದ ಪ್ರಕ್ರಿಯೆ ನಡೀತಿರ್ಬೋದು. ನೀವು ನೋಡ್ತಿರ್ಬೋದು, ಆ ವಿದ್ಯುತ್ ಲೈನ್ಗಳನ್ನು ಟ್ರಾನ್ಸ್ಫಾರ್ಮಿ ಟ್ರಾನ್ಸ್ಫಾರ್ಮರ್ ಏನಿದೆ ಅದಕ್ಕೆ ಜೋಡಿಸುವಂಥ ಕೆಲಸದಲ್ಲಿ ನಿರತರಾಗಿದ್ದಾರೆ. ಹಾಗಾಗಿ ಸೊ ಯಾವಾಗಲೂ ಕೂಡ ಒಂದಷ್ಟು ನಾವು ಹಿಡಿಶಾಪವನ್ನು ಹಾಕ್ತಾ ಇರ್ತೀವಿ. ಆದರೆ ಇಂಥ ಸಂದರ್ಭದಲ್ಲಿ ಇವರು ಈ ರೀತಿಯ ಕೆಲಸವನ್ನು ಮಾಡ್ತಿದ್ದಾರೆ. ಇವರಿಗೆ ಒಂದು ನಮಸ್ಕಾರವನ್ನು, ಸಲಾಮನ್ನು ನಾವು ಕೊಡಲೇಬೇಕು. ಯಾಕಂತ ಹೇಳಿದ್ರೆ ನಾವು ಮನೆಯಲ್ಲಿ ಬೆಚ್ಚಗೆ ಕುತ್ಕೊಂಡು ಆರಾಮಾಗಿ ಇದ್ದೀವಿ, current ಬೇಕು ಅಂತ ಕೇಳ್ತೀವಿ ಅಂತ ಹೇಳಿದರೆ ಅದಕ್ಕೆ ಈ ರೀತಿಯಾದಂಥ ವ್ಯವಸ್ಥೆ, ಅಂದರೆ ದುರಸ್ತಿ ಮಾಡ ಮಾಡಿಕೊಳ್ಳುವಂಥ ವ್ಯವಸ್ಥೆಯನ್ನು ಇಲ್ಲಿನ ಸಿಬ್ಬಂದಿಗಳು ಮಾಡ್ತಿರುವಂಥದ್ದು. ಹಾಗಾಗಿ ಇಂಥ ಕೆಲಸದಲ್ಲಿ ಯಾರ್ಯಾರು ತೊಡ್ಕೊಂಡಿದ್ದಾರೆ ಅವರೆಲ್ಲರಿಗೂ ಕೂಡ ನಾವು ನೆನಪಿಟ್ಕೊಳ್ಬೇಕು. ಇಲ್ಲ ಇಂಥ ಸಂದರ್ಭದಲ್ಲಿ ಅವರು ಕಾರ್ಯಪ್ರವೃತ್ತರಾಗಿರ್ತಾರೆ, ಈ ರೀತಿಯಾದಂಥ ಕೆಲಸವನ್ನು ಮಾಡ್ತಿದ್ದಾರೆ ಅನ್ನುವಂಥ ವಿಚಾರವನ್ನು ನಾವೆಲ್ಲರೂ ಕೂಡ ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ವಿಡಿಯೋ ಜರ್ನಲಿಸ್ಟ್ ಪುರಂದರ ಜೊತೆ ನಾನು ಪ್ರಶಾಂತ್, public impact, chikkamagaluru.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine, eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.